ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ.
ಹುಟ್ಟಿ ಸತ್ತಿ ಗುರುವಿನ ಭಕ್ತಿ
ಎಣ್ಣೆ ಹಾಕಿದ್ರ ಉರಿತದ ಬತ್ತಿ.
ಉರಿತಾದ ಮಾಸ್ತರ, ಎಣ್ಣೆ ಹಾಕಿದ್ರೆ ಉರಿತಾದ ಬತ್ತಿ. ಎಣ್ಣೆ ಮತ್ತು ಬತ್ತಿ ಇವಕ್ಕೆ ಎಲ್ಲಕ್ಕ ಜಾತಿ ಅವ. ಪಣತಿಗನು ಜಾತಿ ಮತ್ತು ಬತ್ತಿ ಒಳಗೇನು ಬತ್ತಿ ಅದ ಅದಕ್ಕೂ ಜಾತಿ ಮತ್ತು ಎಣ್ಣಿಗೂ ಜಾತಿ.
ಹಲೋ, ಹಾ, ಹೌದು ಹೌದು. ಯಾವ್ಯಾವ ಊರು ಜಾತಿ ಅವು?
ನೋಡ್ರಿ, ಕಟ್ಗಿ ಪಣತಿ ಅದ, ಬಂಗಾರ ಪಣತಿ ಅದ, ಹೌದಿಲ್ರಿ?
ಹಾ ಹಾ, ಹೌದು.
ಬೆಳ್ಳಿ ಪಣತಿ ಅದ, ಹಿತ್ತಾಳಿ ಪಣತಿ ಅದ, ಮಣ್ಣಿನ ಪಣತಿ ಅದ, ಜರ್ಮನಿ ಪಣತಿ ಅದ, ಇಷ್ಟು ಪಣತಿ ಅದಾವ.
ಹಾ ಹಾ ಹಾ, ಏ ಭಾಳ. ಮತ್
ಇದ್ರಾಗ ಪಣತಿ ಯಾವಾದ ಶ್ರೇಷ್ಠತಿ?
ಪಣತಿ ಬಂಗಾರದ್ರಿ.
ಹಾ, ಬಂಗಾರದ ಶ್ರೇಷ್ಠ.
ಹೌದು.
ಮತ್ತ ಬತ್ತಿ ಎಷ್ಟು ಜಾತಿ ಅವ?
ಬತ್ತಿ ಹತ್ತಿದಂದೇ ಇರ್ತದ, ಮತ್ತೇನು ಜಾತಿ?
ಲಕ್ಷ್ಮಿ, ಲಕ್ಷ್ಮಿ ಮತ್ತು DCS ಹತ್ತಿ, ಮತ್ಯಾವುದು?
ಹತ್ತಿ ಹಾ,
44.
ಏ ಬಿರ್ಸೋದು ಹತ್ತಿ.
ಎಷ್ಟೋ ಹತ್ತಿ ಒಳಗೂ ಜಾತಿ ಅದ, ಹೌದಿಲ್ರಿ?
ಹಾ ಹಾ ಹಾ, ಹೌದು ಹೌದು.
ಆ ಬತ್ತಿ ಒಳಗೆ ಜಾತಿ ಅದ. ಎಣ್ಣಿ,
ಎಣ್ಣೆ ಒಂದೇ ರೀ.
ಏಯ್ ಕುಸ್ಬಿ ಎಣ್ಣೆ ಬ್ಯಾರೆ, ಮತ್ತು ಶೇಂಗಾದ ಎಣ್ಣೆ, ಆ ಸೋಯಾಬೀನ್ ಎಣ್ಣೆ, ಮತ್ತ ಎಲ್ಲ ಎಣ್ಣೆ ಅವ.
ಹಾ, ಸುರ್ಪಾನ ಎಣ್ಣೆ. ಹಾ, ಸುರ್ಪಾನ ಎಣ್ಣೆ.
ಎಣ್ಣಿಗೆ ಜಾತಿ, ಬತ್ತಿಗೆ ಜಾತಿ, ಪಣತಿಗೆ ಜಾತಿ.
ಹೌದು ಹೌದು
ಇದರೊಳಗೆ ನೀ ಬಂಗಾರ ಪಣತಿ ಶ್ರೇಷ್ಠತಿ.
ಹೌದು.
ಅಲ್ಲಿ ಏನ್ ಹೇಳ್ತಾರೆ ಶರಣರು?
ಹಾ
ಇವಕ್ಕೇನು ನೀ ತಿಳಿಬೇಡ, ಜಾತಿ ಎಲ್ಲ ಸುಟ್ಟ ಬಳಕೆ ಜ್ಯೋತಿ ಬರ್ತದ.
ಹಾ
ಜ್ಯೋತಿ ಅನ್ನೋದು ಬಹಳ ಮುಖ್ಯ ಅದ.
ಹಾ ಹಾ ಹಾ.
ಏನ್ ಬೇಕಾಗ್ಯದಲ್ಲಿ?
ಜ್ಯೋತಿ.
ಜ್ಯೋತಿ ಮುಖ್ಯ ಅದ. ಆ ಪಣತಿ ಸುಡಬೇಕು, ಎಣ್ಣೆ ಸುಡಬೇಕು, ಬತ್ತಿ ಸುಡಬೇಕು, ಅವಾಗ ಜ್ಯೋತಿ ಹೊರಗೆ ಬರ್ತದ.
ಹೌದು.
ಅದಕ್ಕ
ಪಣತಿ ಆದ ಹೇಳಿ ಜ್ಯೋತಿ ಬಂದದ. ಪಣತಿನೇ ಇರ್ಲಿಲ್ಲ ಅಂದ್ರೆ ಎಲ್ಲಿದ್ ಬರ್ತಾ ಜ್ಯೋತಿ?
ಅವು ಎಲ್ಲ ಸುಟ್ಟ ಬಳಕೆ ಜ್ಯೋತಿ ಬರ್ತದ.
ಹಾ,
ಹಂಗ ಆತ್ಮದಲ್ಲಿ ಜ್ಯೋತಿ ಅದ.
ಹೌದು
ಆ ಜ್ಯೋತಿದ ವರ್ಣನ ಮಾತಾಡ್ಬೇಕು, ಅಂದಕ್ಕೆ ನಿನಗೆ ಹಾದಿ ಸಿಗ್ತದ.
ಹೌದು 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 ಹೌದು.
ಹೇಳ್ರಿ ಗೌಡ್ರ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ.
ಒಮ್ಮೆ ಗುರುವಿನ ಭಕ್ತಿ
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ.
ಒಮ್ಮೆರೆ ಗುರುವಿನ ಭಕ್ತಿ
ಎಣ್ಣೆ ಹಾಕಿದ್ರ ಉರಿತದ ಬತ್ತಿ.
ಎಣ್ಣೆ ಹಾಕಿದ್ರ ಉರಿತದೋ ಬತ್ತಿ, ಗುರುವಿನ ಮಾಡ್ಕೋರೋ ದೊರಿತದೋ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಗುರುವಿನ ಮಾಡ್ಕೋರೋ ದೊರಿತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
3.5 ಎಕರೆ ಶಿವ ಕೊಟ್ಟ ಆಸ್ತಿ, ಕಾಮ ಎಂಬುದು ಹಿಡಿತದ ಕುಸ್ತಿ. ಕ್ರೋಧೆಂಬು ಸಿಟ್ಟ ಏರದ ನೆತ್ತಿ, ಮದ ಎಂಬುದು ಬಂದಾದ ಮಸ್ತಿ. ಮನಸ್ಸ ಎಂಬುದು ಗಿಡ ಮಂಗ್ಯ ಐತಿ, ಮನಸ್ಸ ಎಂಬುದು ಗಿಡ ಮಂಗ್ಯ ಐತಿ, ಅಕುರ ಕೈಯಾಗ ಸಿಕ್ಕಾದು ಕತ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಗುರುವಿನ ಮಾಡ್ಕೋರೋ ದೊರಿತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಲಂಕ ಪಟ್ಟಣಕ್ಕೆ ರಾವಣಾಧಿಪತಿ ಮಂಡೋದರಿ ಹೇಳ್ತಾಳೋ ನೀತಿ. ಸೀತಾಗ ಮನಸ್ಸ ಮಾಡಿದ್ರೆ ಕೆಡತಿ, ಬಂಗಾರ ಲಂಕ ಕೈಯಾರೆ ಸುಡತಿ. ಮಾತ ಕೇಳಿಲ್ಲ ಆಯ್ತು ಫಜೀತಿ, ಮಾತ ಕೇಳಿಲ್ಲ ಆಯ್ತು ಫಜೀತಿ, ನಾಶಗೊಯ್ತು ರಾವಣ ಆಸ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಎಣ್ಣೆ ಹಾಕಿದ್ರ ಉರಿತದ ಬತ್ತಿ, ಗುರುವಿನ ಮಾಡ್ಕೊರೋ ದೊರಿತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಹರಿಶ್ಚಂದ್ರ ರಾಜನ ಸತಿ ತಾರಮತಿ, ರೋಹಿತೆಂಬು ಮಗನ ಹೆತ್ತಿ. ಕಂಚಿನ ಮಾತ ಖರೆ ಮಾಡಿ ನಿಂತಿ, ಸತ್ಯಕ್ಕಾಗಿ ಸುಡುಗಾಡ ಕೈತಿ. ವಿಶ್ವಾಮಿತ್ರ ಮಾಡ್ಯಾನೋ ಜಡತಿ, ವಿಶ್ವಾಮಿತ್ರ ಮಾಡ್ಯಾನೋ ಜಡತಿ, ಬೇಕಾದಾದ್ರ ಬಿಳಿಲವನ ನಡತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ, ಒಮ್ಮೆರ ಮಾಡೋ ಗುರುವಿನ ಭಕ್ತಿ.
ಎಣ್ಣೆ ಹಾಕಿದ್ರ ಉರಿತದ ಬತ್ತಿ,
ಎಣ್ಣೆ ಹಾಕಿರ ಉರಿತದ ಬತ್ತಿ,
ಗುರುವಿನ ಮಾಡ್ಕೊರ ದೊರಿತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಲಿಂಗರಾಜ ದೇಸಾಯಿನ ಸೌತನ ಜತ್ತಿ, ಸತಿ ಪತಿಗೆ ಮಕ್ಕಳ ಕೊರತಿ. ದತ್ತಕ ಮಗನ ಪಡೆಯುವ ಚಿಂತಿ, ಮನಿಯಾಗ ತನ್ನ ಮಡದಿಗೆ ಐತಿ. ಪತಿ ಹೇಳ್ತಾನ ಕೇಳ ಸಮಜುತಿ, ದೇಶ ಹೇಳ್ತಾನ ಕೇಳ ಸಮಜುತಿ, ಭೂಮಿ ದಾನ ಮಾಡಿ ಉಳಸ್ಯಾರು ಕೀರ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ
ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ, ಮಾಡೋ ಗುರುವಿನ ಭಕ್ತಿ.
ಒಮ್ಮೆರೆ
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ, ಒಮ್ಮೆರ ಮಾಡೋ ಗುರುವಿನ ಭಕ್ತಿ.
ಎಣ್ಣೆ
ಹಾಕಿರ ಉರಿತದ ಬತ್ತಿ, ಎಣ್ಣೆ ಹಾಕಿರ ಉರಿತದ ಬತ್ತಿ,
ಗುರುವಿನ ಮಾಡ್ಕೊರ ದೊರಿತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಲಮನಟೂರ ಬಾಳ ಸಣ್ಣದೈತಿ, ಮರ್ಗಮ್ಮ ತಾಯಿ ಗ್ರಾಮ ದೇವತಿ. ಸತ್ಯ ಸಂಘ ತೊಡು ಜೀಪ ಹತ್ತಿ, ಹಾಡಿ ಬರ್ತೇವ ಜಗ ಎಲ್ಲ ಸುತ್ತಿ. ತುಕಾರಾಮ್ ಬರದ ಹೊಸದೊಂದ ಚಲತಿ, ತುಕಾರಾಮ್ ಬರದ ಹೊಸದೊಂದ ಚಲತಿ, ಮದಗೊಂಡ ಕುಡ್ಸನು ಅಮೃತ ಎತ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಎಷ್ಟೋ
ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ,
ಒಮ್ಮೆರೆ ಮಾಡೋ
ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಣ್ಣೆ ಹಾಕಿರ ಉರಿತದ ಬತ್ತಿ, ಎಣ್ಣೆ ಹಾಕ್ಯರ ಉರಿತದ ಬತ್ತೆ.
ಗುರುವಿನ ಮಾಡ್ಕೊರೋ ದೊರಿತದ ಎಷ್ಟೋ ಜನ್ಮ ಹುಟ್ಟಿ
ಮುಕ್ತಿ. ಹುಟ್ಟಿ ಸತ್ತೆ.